ಸತ್ಯವೇದದಲ್ಲಿ ದೇವರಿಂದ ಕರೆಯಲ್ಪಟ್ಟು, ಆರಿಸಿಕೊಳ್ಳಲ್ಪಟ್ಟು, ಅಭಿಷೇಕಿಸಲ್ಪಟ್ಟು ಉಪಯೋಗವಾದಂಥ ದೇವಜನರ ಜೀವಿತವನ್ನು ಗಮನಿಸುವುದಾದರೆ ಅವರು ಮನುಷ್ಯರ ಪ್ರೋತ್ಸಾಹದ ನುಡಿಗಳಿಂದ, ಹುರಿದುಂಬಿಸುವಂಥ ಮಾತುಗಳಿಂದ ದೇವರನ್ನ ಹಿಂಬಾಲಿಸಲಿಲ್ಲ. ಬದಲಾಗಿ ದೇವರ ವಿಷಯವಾಗಿದ್ದಂಥ ಅವರ ನಂಬಿಕೆ, ಅವರ ಭರವಸೆ, ಅವರ ದೃಢತೆಯ ನಿಮಿತ್ತವೇ ದೇವರನ್ನ ಹಿಂಬಾಲಿಸಿ ವಿಶೇಷವಾದ ಕಾರ್ಯಗಳನ್ನು ಸಾಧಿಸಿದರು. ನಿಮ್ಮ ಜೀವಿತಗಳಲ್ಲಿ ಕೂಡ ಮನುಷ್ಯರಿಂದ ಬರುವಂಥ ಪ್ರೋತ್ಸಾಹಗಳು, ಹುರಿದುಂಬಿಸುವಂಥ ಮಾತುಗಳನ್ನೇ ಇಟ್ಟುಕೊಂಡು ಕ್ರೈಸ್ತ ಜೀವಿತವನ್ನು ನಡೆಸುವುದಾದರೆ ಅದು ಬಹಳ ದಿನ ಹೋಗುವುದಿಲ್ಲ. ನಿಮ್ಮಲ್ಲಿ ನಂಬಿಕೆ ಇರಬೇಕು, ದೃಢತೆ ಇರಬೇಕು, ದೇವರೊಟ್ಟಿಗೆ ವೈಯಕ್ತಿಕವಾದಂಥ ಸಂಬಂಧ ಇರಬೇಕು, ದೇವರ ವಿಷಯದಲ್ಲಿ ವೈರಾಗ್ಯ ಇರಬೇಕು. ಆಗಲೇ ನಿಮ್ಮ ಮೇಲೆ ದೇವರು ನುಡಿದಿರುವಂಥ ಪ್ರತಿಯೊಂದು ವಾಗ್ದಾನಗಳು ನೆರವೇರುತ್ತವೆ. ನಿಮ್ಮಲ್ಲಿರುವಂಥ ಅಭಿಷೇಕವು ಕಾರ್ಯ ಮಾಡಿ ದೇವರಿಗೋಸ್ಕರ ನೀವು ಸಾಧಿಸುವವರಾಗಿ, ಜಯಿಸುವವರಾಗಿ, ಅನೇಕ ಕಾರ್ಯಗಳನ್ನು ಹೊಂದಿ ಸಂತೋಷ ಪಡುವವರಾಗಿ ಬದಲಾಗುತ್ತೀರಾ.